ನಮಸ್ತೆ ವೀಕ್ಷಕರೇ. ಗುರುಗಳೇ, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ತುಂಬ ಕೆಟ್ಟ ದೃಷ್ಟಿಗಳು ಬಿದ್ದಿದ್ದಾವೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಮನೆಯಲ್ಲಿ ಕಿರಿಕಿರಿ, ಒಂದಲ್ಲ ಒಂದು ಸಮಸ್ಯೆ ಆಗ್ತಾ ಇದೆ. ಗುರುಗಳೇ, ಯಾರೋ ನಮ್ಮ ಮನೆ ಮೇಲೆ ಮಾಡಿಸ್ಬಿಟ್ಟಿದ್ದಾರೆ, ತುಂಬ ಸಮಸ್ಯೆಗಳು ಮನೆಯಲ್ಲಿ ಕಾಡ್ತಾ ಇದೆ. ಗುರುಗಳೇ, ಯಾವುದೇ ವ್ಯಾಪಾರ ಮಾಡಿದ್ರೂ ಎಲ್ಲ ಲಾಸ್, ಎಲ್ಲ ಅಂಗಡಿ ಎಲ್ಲ ಖಾಲಿ ಮಾಡ್ತಾ ಇದ್ದೀನಿ, 1 ರೂಪಾಯಿ ವ್ಯಾಪಾರ ಆಗ್ತಾ ಇಲ್ಲ, ಏನು ಮಾಡೋದು? ಎಲ್ಲ ತುಂಬ ದೃಷ್ಟಿ ದೋಷಗಳು, ಕೆಟ್ಟ ದೃಷ್ಟಿಗಳು, ಕೆಟ್ಟ ಕಣ್ಣುಗಳು ಬಿದ್ದಿದ್ದಾವೆ ಅಂದರೆ ತಲೆನೇ ಕೆಡಿಸ್ಕೋಬೇಡಿ. ವೀಕ್ಷಕರ, ವಿಡಿಯೋದಲ್ಲಿ ಈ ಗೊಂಬೆ ಕಾಣಿಸ್ತಾ ಇದೆ. ದೃಷ್ಟಿ ಗೊಂಬೆಯನ್ನು ನಿಮ್ಮ ಮನೆಗೆ ಅಥವಾ ನಿಮ್ಮ ಅಂಗಡಿಯಲ್ಲಿ ಕಟ್ಟಿ. ಎಂಥದ್ದೇ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆಗಳು, ಎಂಥದ್ದೇ ಕೆಟ್ಟ ಮಾಟ ಮಂತ್ರ ಯಾವುದೇ ಪ್ರಯೋಗ ಆಗಿದ್ರೂ ನಿಮ್ಮ ಮನೆಗಾಗಲಿ ನಿಮ್ಮ ಅಂಗಡಿಗಾಗಲಿ ತಾಗೋದಿಲ್ಲ. ಇವಾಗಲೇ ಈ ಗೊಂಬೆ ತಂದು ಕಟ್ಟಿ, ಎಲ್ಲ ಪರಿಹಾರ ಆಗುತ್ತೆ.